ಪಂಡೊಂಡತ ಯಾನ್ ಮದ್ಮೆ ಪನ್ಪಿನಿ ಅಂದ್. ಮೇರ್ ಮಲ್ಲ ಮಾಮನ ಬುಡಿದಿ, ಮೇರ್ ಕಿಂಜ ಮಾಮನ ಬುಡಿದಿ. ಮುಲ್ತುಲಿ ಕಾಡು ಬೊಕ ಪಿಲಿ ಬರಂದೆ ಕುಳ್ಳುಂಡ ಈ ಕಾಡು ಗುಡ್ಡೆಡು ಅಲ್ಲ ಬಾಲದ ಅಮ್ಮೆಂದು ಗೊತ್ತಾಪ. Good morning. ಐತೆ ಮಾಮನ ಬಿಡ್ರೆ ಪೋಪಿನಿ. ಆರು ಪೋಪೆರ್ಗೆ ಅರ್ಜೆಂಟ್ ಪೋರೆಂಡಿಗೆ ಬೊಕ್ಕ ಕೂಡ ಬರ್ಪೆ ಬಂಡೇರು ಇಂಚ ಬರ್ರೆಂಡಿಗೆ ಅದ ಬರ್ಪೆರ್ಗೆ. ನಮ್ಮ ಆರಿನ್ ಬುಡ್ರೆ ಪೋಯಿ ಬೊಕ್ಕ ಅಮ್ಮಲ ಬರ್ಪೆರೆನ್ನ ಅಮ್ಮ ಮೆಗ್ಗೆ ಪೂರ ಬರ್ಪೇರಿ. ಇನ್ನು ಸೋರ್ತಿ ಅತೆ. ಮಾಮ ಪಿದಡಿ. ಟಾಟಾ ಮಾಮ, ಟಾಟಾ. ಹಾಂ, ಬೊಕ್ಕ ಬಲ್ಲೆ. ಅರೆಗ್ ಅರ್ಜೆಂಟ್ ಪೋರೆಂಡಿಗೆ ಬೊಕ್ಕ ಅರ್ಪೇರಿಗೆ. ಇನ್ನು ಸೋರ್ತಿ ಅಂಕಲ್ನ. ಟಾಟಾ. ಸೊ ಆರು ಪೋಯೆರು. ನನ್ನ ಎನ್ನ ಅಮ್ಮ ಬರ್ಪೇರು ತೋಜೋಡು. ಅಮ್ಮಗೆ ವೇಟಿಂಗ್ ಮಲ್ಪುಗ ನನ್ನ. ಮೂಲು JCB ನಿಗಲೆಗ್ ಮಣ್ಣು ಗೊರ್ರೆ ಎತ್ತುಂಡ, ಬುಲ್ಡೋಸರ್ ಬೋಡ್ತನ ಕಾಂಟ್ಯಾಕ್ಟ್ ಮಲ್ಪೊಲಿ ಮೇಡ. ಏತು ಮೇ ನಿನ್ನ ರೇಟ್?
ಪನ್ಬೇಕು ಏತ್ ರೂಪಾಯಿಂದು?
3 ರೂಪಾಯಿ ಮಸ್ತ್ ಜಾಸ್ತಿ ಅಂಡ, ಒಂತೆ ಕಮ್ಮಿ ಮಲ್ಪೊಲಿಯೇ. ಹಾಂ, 3 ರೂಪಾಯಿ ಜಾಸ್ತಿ ಅಂಡಿ ಸರ್. ಹಲೋ ಸರ್, 3 ರೂಪಾಯಿ ಜಾಸ್ತಿ ಅಂಡಿ.
ಜಾಸ್ತಿ ಅಂದ್ರೆ ಉಳ್ಳಾಗಡ್ಡಿ ಪೋಂಡು.
ಅವಲ್ಲ ಗೆತ್ತದಾನೆ ಆತು ಬೇಗ. ದಾದ ಗೊತ್ತುಂಡೆ, ಉಮೆನ್ನ ಮಾಮಿನ ಮಗೆ ಉಂಬೆ ಕಿഞ്ഞೊಪ್ಪುನ ಬಂದತೆ ಮೇ ಗೊತ್ತು ಜತೆ. ಅದಾಗ ಎಂಕುಲು ಪನ್ಪಿನಿ, ನಿಕ್ ಗಾಡಿಗೆ ಎತ್ತು ಕೊರ್ಪಾಯಿ ಮದ್ಮೆ ಆಪನಕೇನು ಐಕ್. ನಿಕ್ ನೆನಪುಂಡ? ನಿಕ್ ನೆನಪಿಜ್ಜಿ. ಗಾಡಿಗೆ ಎತ್ತು ಕೊರ್ಪೆ, ಗಾಡಿಗೆ ಎತ್ತು ಕೊರ್ಪೆ ಪಂಡೊಂಡತ ಯಾನ್ ಮದ್ಮೆ ಆಪೆ ಪನ್ಪಿನಿ ಅಂದ್. ನಮ್ಮ ಶಿಲ್ಪಕ್ಕಡ ಜಾಸ್ತಿ ಅಮ್ಮ ಆರು ಗಾಡಿಗೆ ಎತ್ತು ಕೊರ್ಪೇರ್ಗೆ ಯಾನ್ ಶಿಲ್ಪಕ್ಕನ ಮದ್ಮೆ ಆಪೆ ಪನ್ಪಿನಿ. ಆರು ಬೈಜ್ಜಿ ಉಮೇನೆ ಮಲ್ಲಾಯ ಬೈಜ್ಜಿ ಉಮೇನೆ ನಿಕ್ ನೆನಪುಂಡ? ಉಮೇನೆ.
ಯಾನತ್ತು?
ಇಯೇ ಇಯೇ.
ಅವೆಲ್ಲ ಬೇತೆ ಎಪ್ಪು.
ಬೇತೆ ತೀಯೇವು.
ಅದೇ ಬೇತೆ.
ಹತ್ತು ಇಯೇ ಇಯೇ ಉಮೇನೆ ಮದ್ಮೆ ಆಪೆ ಬನ್ನೊಂತೀನಿ ಇತ್ತೆ ನಾಚಿಗೆ ಹಾಕೊಂಡ ಈಗ ಅಥವಾ ಏತ್ ನಿಟ್ಟಿ?
ಹೊರ್ಬ.
ಮತ್ತೆ ವರ್ಮನೆ ಕ್ಲಾಸಿಗೆ ಎಂಬೆ ಮಾತೆಲ್ಲ ಸಬ್ಸ್ಕ್ರೈಬ್ ಮಲ್ಪಲೆ ಬನ್ನಿ.
ಮಾತೆಲ್ಲ ಸಬ್ಸ್ಕ್ರೈಬ್ ಮಲ್ಪಲಿ.
ಸಪೋರ್ಟ್ ಮಲ್ಪಲೆ.
ಸಪೋರ್ಟ್ ಮಲ್ಪಲಿ.
ಉಮ್ಮೆ ತಿನ್ಪಿನಿ. ನಿಕ್ ಆಟ್ಲ ಇಷ್ಟ ನಾವು ಅವು ಪಂಡ ಚರ್ಮುರಿ ಬಂಡ ಆಯ್ ಚರ್ಮುರಿ ತಿನ್ನೆಟ್ ಬಿಸಿ ಇಲ್ಲ ನಾವು ಬೊಕ ಕೋರಿ ಅಗ್ಗೆರಂಡತ ನನ್ನಂತ. ಓಕೆ, ನಾನು ಬಿನ್ನೇರು ಬರಲ್ಲೇರು, ಬಿನ್ನೇರಿಗೆ ವೇಟ್ ಮಲ್ಪುಗ.
ಬಾಯ್.
ಮೋಸ ಆತೀನಿ.
ಅವಕ್ಕ ಕಲ್ಲಿಡು ಪೂರ ಕಡೆಪಿನೆಲ್ಲ ಆಯ್ತು ದುಂಬುದ ಕಾಲದ ಕಲ್ಲು.
ಅಯ್ಯೋ, ಅಲ್ಲಿ ಮುರ ಕೋರಿಕಾಯಿ ಮಲ್ಪುನ ಮತ್ತೆ ಇಡೀ ಮಲ್ಪುನಿಯ.
ಎನ್ನ ಮಾಮಿ ಇಂದು ಎರಡನೆತ್ತ ಮಾಮಿ, ಮೇರ್ ಮಲ್ಲ ಮಾಮಿ ಅಲ್ಲ. ಎರಡು ಜನ ಒಟ್ಟುಗು ಅಕ್ಕ ಮಿಗ್ದಿ ಒಟ್ಟು ಗುಳ್ಳೇರು. ತುಗೆ ಮಾಮಿ, ಇಂಚೆ ತೂಲೆ ಈರು. ಮೇರ್ ಮಲ್ಲ ಮಾಮನ ಬುಡಿದಿ, ಮೇರ್ ಕಿಂಜ ಮಾಮನ ಬುಡಿದಿ ಮುಲ್ತುಲಿ. ಉಂದುವೆ ಮಾರಿ ಪೂಜೆ ಆಪಿನ ಪ್ಲೇಸ್ ಎಂಕಲ್ನ. ತೂವರೆ ಕಿഞ്ഞೊಪ್ಪು ಆಂಡ ಕಾರ್ಮಿಕ ಬಾರಿ ಜೋರುಂಡು ಮುಲ್ಪದ. ಮೂಲು ಕಾಜಿ ದೀಪಿನ ಕ್ರಮ ಉಂಡು. ಮದ್ಮೆ ಆತಿನಕುಲು ಕಾಜಿ ದಿಂಡ ಬಾರಿ ಲಾಯ್ಕ್ಗೆ. ತಿಲೆ ಎಂಕುಲು ಅಕ್ಕ ಕಾಜಿಗೆ ತೊಂಡೇರ್ ಮೇರೆ ಅಕ್ಕ ಇತ್ತೆ ಪೋಪುನಿ. ಮುಲ್ತ ದಾದೆ ಅಕ್ಕ ಪಂಡ ಒಂದು ದೇವೆರ್?
ಮಾರಿಕಾಂಬ.
ಮಾರಿಕಾಂಬ ದೇವೆರ್.
ಮಾರಿಯಮ್ಮ.
ಮಾರಿಯಮ್ಮ ಬಾರಿ ಪವರ್ಫುಲ್ ಅತೆ ಮುಲ್ತ. ಮೂಲು ಗೌಜಿದ ಫಂಕ್ಷನ್ ಆಪುಂಡು ಪಂಡ ಉಂದೊಂಜಿ ಮಾತ್ರ ಅತೆ. ಮೂಲು ಪೂರ ಇಡೀ ಊರು ಒಟ್ಟಾಪುಂಡು ಪಂಡ ಒಂದು ಊರುಡು ಪಂಡ ಆತ್ ಕಾರ್ಣಿಕ ಉಂಡು. ಒಂಜಿ ಅಲ್ತ ಗಂಧ ಎಂಡಂತ ಫಿಕ್ಸ್ ಒಂಜಿ ಉಪ್ಪುಂಡೆ ಅಲ್ತ ಗಂಧ ಮಾತ್ರೆಗಳ ಒಂಜೊಂಜಿ ನಂಬಿಕೆ ಉಪ್ಪುಂಡು ಅತೆ. ಅಂಚೆನೆ ಎಂಕಲೆಗ್ಲ ಕೋರ್ತಟ್ಟ ಉಂಡು. ಇನಿ ಮುಲ್ಪ ಮಾತೆರ್ನ ಇಲ್ಲಡ್ಲ ಬಿನ್ನೇರೆ ಮಾತೆರ್ನಲ ಇಲ್ಲಡ್ದ ಅದೇನಿ ಕೋರಿ ರೊಟ್ಟಿ ಅವೇ ಎರ್ನ ಇಲ್ಲ ಪುಂಡಲ ಕೋರಿ ರೊಟ್ಟಿ. ಇನಿ ಮಧ್ಯಾಹ್ನ ಮೂಲು ತಿರ್ತು ಅಜ್ಜಿಲ್ಲಡು, ಇತ್ತೆ ಮಾಮನಿಲ್ಲ ಅವ್ಲು ಸೋರ್ತಿ. ಬಯ್ಯಾಗ ಬೊಕ ಮಿತ್ತು ದೊಡ್ಡಮ್ಮನಿಲ್ಲಡ್ ಸೋರ್ತಿ, ಮಗಲ ಇಲ್ಲಡ್ ಸೋರ್ತಿ. ಇನ್ನು ರಡ್ಡು ಗೋಡಿ ಸೋರ್ತಿ ಈ ಸರ್ತಿ ದಿಂಚಿ ನನ್ನ ಇದನ್ನೊಂಜೇ ಕೋಡಿ ಇಡ್ತೀನಿ ನಾನು ರಡ್ಡು ರಡ್ಡು ಗೋಡಿ ಸೋರ್ತಿ. ಪೋಯ್ ಒಂದು ಸ್ಟಿಕ್ಕರ್ ಲಾಯ್ಕ್ ತೋಜುಂಡಿ ಮಲ್ಲಾಂಡಲ ವೀಡಿಯೋಗು. ಹೋಯ್ಟೆ ಎರಡು ಪಿರಾಡ್ ಪೋಪಿನ ಇಲ್ಲದ ತಾಜಾಲ ಇಂಚ ಸ್ವಲ್ಪ ಸ್ವಲ್ಪ ತುಂಬ ಒಂದು ಸ್ವಲ್ಪ ಬೋರೆ ಅಲೆ ಇಂಚ ಬಲ್ಲೆಡು ಪೂರ ಪೋರೆ ಎಂಕಲಿಗ್. ಅಲ್ಲಿ ಈ ತಾಜಿಡು ಪೂರ ಪೋಡು. ಈ ರಾತ್ರಿಗ್ಲ ಮುರ ಕೋಡೆ ರಾತ್ರಿಗ್ ಬೈದೀರ್ ಯಾನ್ ಬೈದಿತ್ತು ಮಾತ್ರ ಕೋಡೆ ರಾತ್ರಿ ಕೋಲ ತೂವರೆ. ಆಯ್ತಾ ವೀಡಿಯೋ ಮನ್ಪರೆ ಕಾಯ್ಜಿ ತಿಕ್ಕಂಡ ಪಾಡುವೆ. ತುಲೆ ಇಂಚ ಪೂರ ಪೋರೆ ಈ ಊರು ಅತೆ. ಆಂಡಲ ಎಂಚಿನ ಅರ್ಥಂ ಪೋಪೀರ್ ಪರಬೇರು ಪೂರ ಇತ್ತದ ಜವನರಿಗೆ ನಡಪರೆ ಆಪುಜಿ ಮುಲ್ಪ. ದೊಡಮನಗಳು ಪೂರ ಎಂಚ ಪೋಪೇರ ತಗಲಿಗೆ ಅಭ್ಯಾಸ. ಇಂಚ ಪೂರ ಪೋರೆಗ್ ಅಲ್ಲೇ ಮುಲ್ಪ ತೂಲೆ ತಾಜಿ. ಇಂಚ ರಾತ್ರಿಗೆ ಎಂಚ ಬರ್ಪೇರ ಮುಲ್ಪ. ಎಂಕೆ ಪೂರ್ತಿ ಆಪುಂಡು ಕಾರ್ ಪಾಡ್ರೆ. ಅಲ್ಲಿ ಇಂಚ ಕಾಡು ಬೊಕ ಪಿಲಿ ಬರಂದೆ ಕುಳ್ಳುಂಡ ಈ ಕಾಡು ಗುಡ್ಡೆಡ್.
ತುಲೆ ಪೋಪಿನ ಅವಸ್ಥೆ ತುಲೆ ಎಂಕುಲು ನೆಡೆ ಹೋತಾಜಿರ್ ಪೋರೆ ರಡ್ಡುಂಡು ಮುಂದುವೆ ಅಲ್ಲಿ ಇಂಚ ಮಾಡಿ ಕತ್ತೆ ಒಂದು ರಾತ್ರಿ ಇಡೀ ನೆಟೆನೆ ಬೈದಿನ ನೀಗುಲು. ಓ ದೇವರೇ, ಏನನ್ನ ಇಲ್ಲ. ನೆಟೆ ಅಲ್ಪ ನೆಟೆನೆ. ವಾ, ಇಲ್ಲಿ ಬರ್ತಂದೆ ಮುಲ್ಪ ಕೈತಲ್ ಅಲ್ಲಿ ಬತ್ತನ್ ಮುಂದುವೆ ಇಲ್ಲಿ ದೊಡ್ಡ ಮನಗಲ್ನ ನನ್ನ ತಿರ್ತು ಪೋಡು. ನಾನು ಸೀದಾ ಇಲ್ಲಾಗೆ ಪುಪ್ಪೆ ಬೇಕಾ ಈರ್ಲ ಬಲೆ ಇಲ್ಲಾಗ ಇಂಚ ಗೇಟ್ಗೆ ತೊಂಪೋರೆ ಇಂಚ ಬರ್ರೆ ಮೂಲು ದಾಂಟೊಂದು ಪೂರ ತೂಲೆ ಮುಲ್ಪದ ಗೇಟ್ ಉಂದು ಪಾಡ್ಲೆ ನೆಕ್ಕೇನು ಅನ್ಪಿನಾಕ ಊರುವಲು ಹಾಂ ತೊಡಮೆ ಅನ್ಪಿಂಗಲೆ ಇಂಚ ಪೂರ ಮೂಲು ಕೈ ಕಂಜುಲು ಪೂರ ಬರಂದಿ ಲೆಕ್ಕ ಪೋಯ್ ಇಲ್ಲಾಗ ಬತ್ತಿಲ್ಲ ಪೋಂದಿಲ್ಲ. ಈ ಕಡೆ ಕೋರಿ ಮಲ್ಪನಾಗಿತ್ತೆ, ಕೋರಿ ಕಜ್ಜಿ ಮಲ್ಪನಾಗಿತ್ತುಜಿ ಆಡೆ ಪೋದಿತ್ತೆ ಯಾನ್ ಒಂಚೂರು. ಹೌದು, ಬಣ್ಣ ಪೂರ ಪೂರ ರೆಡಿ ಆತನ ಒಂಜಿ ಗಂಟೆ ಅನ್ ಪೂರ ಕಜ್ಜಿ ಪಾತನ ಅದನ್ನು ನಾವೆಲ್ಲ ಶೇರ್ ಮಲ್ದೊಲಿ. ಅಮ್ಮ ಬೈದಿರ್ಕೆ ಬೊಕ ಇರ್ ಬೈದಿರ್ ತುಕ. ವಾ, ರೊಟ್ಟಿದ ಪ್ಯಾಕೆಟ್ ಮಲ್ಲ ಬೈದಿಂಡು ಅಜ್ಜಿ ಅಂಕಲ್ ಅಜ್ಜಿ. ಅಲ್ಲ ಬಾಲದ ಅಮ್ಮೆಂದು ಗೊತ್ತಾಪ.
ಮೊಬೈಲ್ ಅಭ್ಯಾಸ ಅಲ್ಪಲ.
ಹಾಂ ಹಾಂ, ಎನ್ನ ಮರ್ಮಲ್ ಮೂಲ್ ಪೋಲೆ ಬಾಬಾ. ಅಲ್ಲ ಅಮ್ಮ ಅಲ್ಲ ಪಪ್ಪಲ ಕುಲ್ದಿನಿ ಪೋಲೆ ಎರ್ ಅಪ್ಪೆಲ ಬಕ್ಕ ಅಮ್ಮನ ಬಕ್ಕ ಪಪ್ಪನ ಕಾಂಪಿಟೇಷನ್ ಎರ್ನ ಕಾಯ್ತಲ್ಲ ಪೋಪಿ ನಿಂದು. ಹಾಂ, ಅಣ್ಣೆಲ್ಲ ಅತ್ತಿಗೆಲ್ಲ ಬಾಬು ಎರ್ನ ಕಾಯ್ತಲ್ಲ ಪೊಪ್ಪರ್, ಅಣ್ಣನ ಕಾಯ್ತಲ್ಲ ಪೊಪ್ಪರ್, ಹಾಂ ಪಪ್ಪ ಅಣ್ಣ ಕಾಯ್ತಲ್ಲ ಪೊಪ್ಪರ್, ಅಮ್ಮನ ಕಾಯ್ತಲ್ಲ ಪೊಪ್ಪರೇ. ಹಾಂ, ವಾ ವಾ. ಹಾಂ ಬೊಕ್ಕ ನನ್ನೊಂಚೂರು ಎದುರು. ಹಾಂ, ಪಪ್ಪನ ಅಡಿಗೆ ಬೋನು. ಹಾಂ, ಇಟ್ಟು ಕೊಂಚ ಅಮ್ಮನಂಚ ತಿರ್ಗಿಂಡಿ. ಹ್ಞೂ. ಒಣಸುಗುಲ್ಲ ಎಂಕಲೆ ಕಟ್ಟದ ಕೋರಿ ಮಿಸ್ ಆಂಡ್ ಆಚೆ ಕೋರಿಲ್ಲ ಪೋಂಡೆ ಎಂಕಲ್ನ ಹಾಗೆ ಎಂಕುಲು ಬಾಯ್ಲರ್ ಕೋರಿ ತಿನ್ಪಿನಿ.
ಚರ್ಮ ಏನು ತಿನ್ಪುಜಿ. ಯಾವ ಯಾವ ಹಾಂ, ಒಂದು ಕಟ್ಟದ ಗೋರಿಯಾ ಅಂದು ಅಂತದೇ ಒಂದು ಕಟ್ಟದ ಗೋರಿ ಬೇರೆ ಸೊಪ್ಪು ಒಂಜಿ ದಿಕ್ಕು ಹಿಂಗೆ. ಬಯ್ಯ ಗಾಡೆ ಬೊಬ್ಬಿನ ಇನ್ನು ವನಸೆ ವನಸು. ಹಾಂ, ಬಯ್ಯ ಬರ್ಪ.
What?